ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ aasare TV ಪರವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ aasare TV ವೀಕ್ಷಕರೇ, ನಾವು ಸಂಚಿಕೆ ಸಂಚಿಕೆಯಾಗಿ ಅನೇಕ ಭಾಗಗಳಲ್ಲಿ ಈ ಯೇಸು ಕ್ರಿಸ್ತನ ಬರಣದ ಸಮೀಪ ಕಾಲಘಟ್ಟದಲ್ಲಿ ಹಾದು ಹೋಗುವಂಥ ಅಂತ್ಯಕಾಲದ ಕುರಿತಾದಂಥ ಅನೇಕ ಸಂಗತಿಗಳನ್ನು ನಾವು ಕಲಿತಾ ಇದ್ದೇವೆ. ನಮಗೆ ಆಶೀರ್ವಾದ, ಉತ್ತೇಜನ ಮತ್ತು ಕ್ರಿಸ್ತನ ಬರಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸುವುದಕ್ಕೆ ಈ ಕಾರ್ಯಕ್ರಮ ಕಾರಣವಾಗ್ತಾ ಇದೆ ಎಂಬುದಾಗಿ ನಾವು ನೆನೆಸ್ಕೊಳ್ತಾ ಇದ್ದೇವೆ. ನೀವು ಅನೇಕರಿಗೆ ಈ ಕಾರ್ಯಕ್ರಮವನ್ನು ಪರಿಚಯಿಸಿದರೆ ಎಂಬುದಾಗಿ ನೆನೆಸ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ಕಳೆದ ಸಂಚಿಕೆಯಲ್ಲಿ ಮದುವೆ ಕುರಿತಾಗಿ ನೋಹನ ಕಾಲಘಟ್ಟದಲ್ಲಿ ಆಗುವಂಥ ಮದುವೆ ಮತ್ತು ವಾಕ್ಯದ ಆಧಾರಿತವಾಗಿ ಮದುವೆ ಏನು, ಮದುವೆ ಹೇಗೆ ಪ್ರಾರಂಭವಾಯಿತು, ವಾಕ್ಯ ಅಥವಾ ದೇವರು ಎಷ್ಟು ಕೌಟುಂಬಿಕ ಜೀವಿತಕ್ಕೆ ಪ್ರಾಮುಖ್ಯತೆ ಕೊಡ್ತಾನೆಂಬುದಾಗಿ ತಿಳ್ಕೊಂಡು ಬಂದೆವು. ಇವತ್ತು ಅದನ್ನೇ ಭಾಗವನ್ನು ಮುಂದುವರಿಸಿ ನಾವು ಕಲೀಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರು ಈ ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise Lord.
Praise the Lord.
ಆ ಕಳೆದ ಸಂಚಿಕೆಯಲ್ಲಿ ನೋಹನ ಕಾಲಘಟ್ಟದ ವಿಷಯ ಕಲಿಯುವಾಗ ಮದುವೆ ಮತ್ತು ಮದುವೆ ಮಾಡಿಕೊಡುವುದು, ಮದುವೆ ಮಾಡಿಕೊಳ್ಳುವುದು, ಮದುವೆ ಮಾಡಿಕೊಡುವುದು ವಿಷಯ ಕಲಿಯುವಾಗ ನೀವು ಹೇಳ್ತಿದ್ರೆ ಮದುವೆ ದಾಂಪತ್ಯ ಜೀವಿತ ಅಥವಾ ಕೌಟುಂಬಿಕ ಜೀವಿತ ದೇವರ ದೃಷ್ಟಿಯಲ್ಲಿ ಮಾನ್ಯವಾದದ್ದು, ಅದು ದೇವರ ಚೌಕಟ್ಟು ಅಥವಾ ವಾಕ್ಯದ ಚೌಕಟ್ಟಿನಲ್ಲಿ ಇರಬೇಕೆಂಬಂತ ಹೇಳ್ತಾ ಇದ್ರಿ. ಆದರೆ ನೋಹನ ಕಾಲಘಟ್ಟ ಬಂದಾಗ ಅದಕ್ಕಿಂತ ವಿಭಿನ್ನವಾಗಿ ಅಥವಾ ವಿರುದ್ಧವಾದ ಕಾರ್ಯಗಳು ನಡೆಯುತ್ತದೆ ಎಂಬುದಾಗಿ ನಾವು ಕೊನೆಯ ಭಾಗದಲ್ಲಿ ನೀವು ಹೇಳಿದ್ದೀರ. ಹಾಗಾದರೆ ನೋಹನ ಕಾಲಘಟ್ಟದಲ್ಲಿ ಆ ಮದುವೆ ಜೀವಿತ ಹೇಗಿತ್ತು ಅಥವಾ ಕೌಟುಂಬಿಕ ಜೀವಿತ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಇತ್ತು ಅಥವಾ ವಾಕ್ಯಕ್ಕಿಂತ ವಿರುದ್ಧವಾಗಿ ಹೇಗಿತ್ತು ಪಾಸ್ಟರ್?
ಮೊದಲನೇದಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಈಗಾಗಲೇ ಕೆಲವೊಂದು ವಿಷಯಗಳನ್ನು, ಒಂದು ದೇವರ ದೃಷ್ಟಿಕೋನದಲ್ಲಿ ಮದುವೆ ಹೇಗಿರಬೇಕು ಎಂಬುದಾಗಿ, ಅಥವಾ ದೇವರ ವಾಕ್ಯದಲ್ಲಿ ಮದುವೆ ಹೇಗಿರಬೇಕು, ಮದುವೆಯನ್ನು ಯಾಕೆ ಏರ್ಪಡಿಸಿದ್ದಾರೆ ಎಂಬಂಥದ್ದನ್ನು ನಾವು ನೋಡಿದ್ದೇವೆ. ಒಂದು, ಮದುವೆ ಮನುಷ್ಯನ ಒಬ್ಬಂಟಿಗನಾಗಿರುವುದು ಸರಿಯಲ್ಲ. ಮನುಷ್ಯನಿಗೆ ಒಂದು ತಕ್ಕ ಸಂಗಾತಿ ಬೇಕು, ಭಾಳ ಸಂಗಾತಿ ಬೇಕು, ಸಹಕಾರಿ ಬೇಕು. ಸಂಗಾತಿ ಮಾತ್ರವಲ್ಲ, ಸಹಕಾರಿಯಾಗಿರುವಂಥ ಸಂಗಾತಿ ಬೇಕು ಎಂಬುದಾಗಿ ನಾವಿವುಗಳನ್ನು ನೋಡಿದ್ದೇವೆ. ಮತ್ತು ದೇವರ ಚಿತ್ತದ ಪ್ರಕಾರವಾಗಿರುವಂಥ ತಲೆಮಾರುಗಳು ಹುಟ್ಟುವುದಕ್ಕೆ ಕೂಡ ಕುಟುಂಬ ಬೇಕು. ಆ ತಲೆಮಾರುಗಳನ್ನು ಬೆಳೆಸುವುದಕ್ಕೆ ಕುಟುಂಬ ಬೇಕು. ಇನ್ನು ದೇವರನ್ನು ಮಹಿಮೆಪಡಿಸಿ ದೇವರ ಆರಾಧನೆ ಮಾಡುವುದಕ್ಕೆ, ದೇವರ ಪ್ರತಿನಿಧಿಗಳಾಗಿ ಈ ಲೋಕದಲ್ಲಿ ಇದ್ದುಕೊಂಡು ದೇವರ ಸೇವೆ ಮಾಡುವುದಕ್ಕೆ ಕುಟುಂಬ ಬೇಕು. ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಬರುವಾಗಲೂ ಕೂಡ ಸಭೆಯ ಅಧ್ಯಕ್ಷನಿಗೆ ಏಕಪತ್ನಿ ಇರಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಮತ್ತು ಸಭೆಯ ಅಧ್ಯಕ್ಷ ಅಥವಾ ಒಬ್ಬ ಸಭಾ ನಾಯಕ, ಸಭಾ ಪಾಲಕನಾಗಿರುವಂಥ ವ್ಯಕ್ತಿ, ದೇವರ ಸಭೆಯನ್ನು ನೋಡಿಕೊಳ್ಳುವಂಥ ವ್ಯಕ್ತಿ, ಆ ವ್ಯಕ್ತಿಗೆ ಕುಟುಂಬ ಇರಬೇಕು, ಹೆಂಡತಿ ಇರಬೇಕು, ಮಕ್ಕಳಿರಬೇಕು. ಸ್ವಂತ ಕುಟುಂಬ ಮತ್ತು ತನ್ನ ಸ್ವಂತ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಬರದವನು ಸಭೆಯನ್ನು ಹೇಗೆ ತಾನೇ ನೋಡಿಕೊಳ್ತಾನೆ ಅಂತ ಕೂಡ ಅಲ್ಲಿ ಪ್ರಶ್ನೆ ಹೇಳಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ, ಅಥವಾ ಪ್ರಶ್ನೆ ಹಾಕಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಯೇಸು ಸ್ವಾಮಿಯ ಶಿಷ್ಯರೆಲ್ಲ ಮದುವೆ ಆದವರೇ ಆಗಿದ್ದರು. ಇನ್ನು ನಾವು ನೋಡ್ತೇವೆ, ಹಳೆಯ ಒಡಂಬಡಿಕೆಯ ಪ್ರವಾದಿಗಳಲ್ಲಿ ಕೂಡ ಬಹುತೇಕರು ಕೂಡ ಮದುವೆ ಆದವರೇ ಆಗಿದ್ದರು. ಮತ್ತು ನಂಬಿಕೆಯ ಪಿತಾಮಹರುಗಳು ಅಥವಾ ನಂಬಿಕೆಯ ಪೂರ್ವಿಕರು ಅಥವಾ ನಂಬಿಕೆಯಿಂದ ಜೀವಿಸಿದ್ದಂಥವರು ಎಂಬುದಾಗಿ ಹೆಸರುವಾಸಿಯಾಗಿರುವಂಥ ಅಬ್ರಹಾಮ್, ಇಸಾಕ್, ಯಾಕೋಬ ಎಲ್ಲರೂ ಮದುವೆ ದಾಂಪತ್ಯ ನಡೆಸಿದಂಥವರೇ ಆಗಿದ್ದರು ಎಂಬುದಾಗಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ಕುಟುಂಬ ಎಂಬಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ, ಕುಟುಂಬ ಜೀವಿತ ಎಂಬಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ. ಆದರೆ ಯೇಸು ಸ್ವಾಮಿ ಹೇಳಿದ್ದಾರೆ ಕಡೆಯ ಕಾಲ ಹೇಗಿರ್ತದೆ, ಅದನ್ನು ನಾವು ಲೂಕನ ಸುವಾರ್ತೆ 17ನೇ 26 ಮತ್ತು 27ನೇ ವಾಕ್ಯದಲ್ಲಿ ನಾವು ಓದಿದ್ದೇವೆ. ಅಲ್ಲಿ ಈ ಪ್ರಕಾರವಾಗಿ ನೋಡ್ತೇವೆ, ನೋಹನ ಕಾಲದಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ಕಾಲದಲ್ಲಿ ಕೂಡ ನಡೆಯುವುದು. ನೋಹನ ಕಾಲದಲ್ಲಿ ಜನ ಏನು ಮಾಡ್ತಿದ್ರು? ಊಟ ಮಾಡ್ತಿದ್ರು, ಕುಡಿಯುತ್ತಿದ್ದರು, ಅಥವಾ ತಿನ್ನುತ್ತಿದ್ರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು ಮತ್ತು ಮದುವೆ ಮಾಡಿಕೊಡ್ತಾಯಿದ್ರು. ನೋಡಿ, ಅಲ್ಲಿ ಮದುವೆ ಎಂಬಂಥದ್ದು, ಮದುವೆ ಆಗಿದ್ದರು ಅಥವಾ ಊಟ ಮಾಡಿದ್ರು, ಕುಡಿತಿದ್ರು ಅಂತ, ಅದು ಎಲ್ಲರೂ ಊಟ ಮಾಡಬೇಕು, ಎಲ್ಲರೂ ಊಟ ಮಾಡಲೇಬೇಕು. ಊಟ ಮಾಡದಿದ್ದರೆ ಅವನಿಗೆ ಬದುಕಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ನಾನು ಆ ಭಾಗಗಳನ್ನು ವಿವರಿಸುವಾಗ ಹೇಳಿದ್ದೇನೆ, ಅವರು ಕೆಲವೊಂದು ಬಹಳ ಅಥವಾ ನಿಷಿದ್ಧವಾಗಿರುವಂಥ ಅಶುದ್ಧವಾಗಿರುವಂಥದ್ದನ್ನು ಕೂಡ ತಿನ್ನುವುದಕ್ಕೂ ಕುಡಿಯುವುದಕ್ಕೂ ಸಮಯವನ್ನು ಹೆಚ್ಚು ವ್ಯಯ ಮಾಡ್ತಿದ್ರು. ಆ ಕಾರಣದಿಂದಲೇ ತಿಂತಿದ್ರು, ಕುಡಿತಿದ್ರು. ಈಗ ನೀರು ಕುಡಿತಿದ್ರು ಅಂತ ಹೇಳಿದರೆ, ನೋಹನ ಕಾಲದಲ್ಲಿ ನೀರು ಕುಡಿತಿದ್ರು ಅಂತ ಹೇಳಿದರೆ ಅದೇನೋ ಒಂದು ಅತಿಶಯೋಕ್ತಿ ಆಗುವುದಿಲ್ಲ. ಈಗ ಅಂತ್ಯಕಾಲದಲ್ಲಿ ಕೂಡ ಜನ ನೀರು ಕುಡಿತಾರೆ ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ. ಯಾಕಂತ ಹೇಳಿದರೆ ನೀರು ಎಲ್ಲ ಕಾಲದಲ್ಲಿ ಎಲ್ಲರಿಗೆ ಬೇಕೇ ಬೇಕು, ಎಲ್ಲರೂ ಉಸಿರಾಡಿಸುವ ಪ್ರಕಾರ ನೀರು ಕೂಡ ಬೇಕು, ಊಟ ಕೂಡ ಬೇಕಾಗ್ತದೆ. ಆದರೆ ಅವರ ಊಟ ಮತ್ತು ಪಾನೀಯ ಬಹಳ ವಿಚಿತ್ರವಾಗಿತ್ತು, ಅವ್ರನ್ನ ಹಾಳು ಮಾಡುವಂಥ, ಬುದ್ಧಿಯನ್ನು ಹಾಳು ಮಾಡುವಂಥದ್ದಾಗಿತ್ತು. ಹಾಗೆ ಮದುವೆ ಮಾಡಿಕೊಳ್ತಿದ್ರು, ಮದುವೆ ಮಾಡಿಕೊಡ್ತಿದ್ರು. ಅಂತ್ಯಕಾಲದಲ್ಲಿ ಕೂಡ ಮದುವೆ ಮಾಡಿಕೊಳ್ತಾರೆ ಜನ, ಮದುವೆ ಮಾಡಿಕೊಡ್ತಾರೆ ಅಂತೇಳಿದರೆ ಅದೇನು ದೊಡ್ಡ ಅತಿಶಯವಾದಂಥ ಅತಿಶಯೋಕ್ತಿ ಆಗಿರುವಂಥ ಸಂಗತಿ ಅಲ್ಲ. ಯಾಕಂದರೆ ಮನುಷ್ಯ ಇರುವಂಥ ಎಲ್ಲ ಕಾಲದಲ್ಲಿ ಮದುವೆ ನಡೆಯಲೇಬೇಕು. ಮದುವೆ ಆಗದೆ ಹೊಸ ತಲೆಮಾರು ಲೋಕಕ್ಕೆ ಬರುವುದಿಲ್ಲ, ಅಥವಾ ಅದು ಮದುವೆ ಆಗದೆ ಬರುವಂಥದ್ದು ದೇವರ ಆಲೋಚನೆ ಅಲ್ಲ, ಇದು ಗುಪ್ತವಾಗಿ ನಡೆಯತಕ್ಕಂಥ ಸಂಗತಿಯೂ ಅಲ್ಲ. ಆದರೆ ಆ ಕಾಲದ ಮದುವೆಗಳು ಎಕ್ಸ್ಟ್ರಾ ಆರ್ಡಿನರಿ ಆದಂಥ ಅತಿಶಯೋಕ್ತಿಯಾಗಿ ಕಾಣುವಂಥ ಮದುವೆಗಳಾಗಿತ್ತು ಎಂಬುದಾಗಿ. ಅದನ್ನೇ ವಾಕ್ಯಕ್ಕೆ ನಾವು ಬರುವಂಥ ಸಮಯದಲ್ಲಿ ನಾವು ಓದಿಕೊಳ್ಳುವಂಥವರಾಗಿರೋಣ. ಅಲ್ಲಿ ಮೊದಲು ಆದಿಕಾಂಡ ಅದರ 6ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯವನ್ನು ಓದಿಕೊಳ್ಳೋಣ. ನಾವು ಹಿಂದಿನ ಎಪಿಸೋಡಲ್ಲಿ ಕೊನೆಯ ಭಾಗದಲ್ಲಿ ಓದಿದ್ದೇವೆ.
ಭೂಮಿಯ ಮೇಲೆ ಜನರು ಹೆಚ್ಚುತ್ತಾ ಅವರಿಗೆ ಹೆಣ್ಣು ಮಕ್ಕಳು ಹುಟ್ಟಲು ದೇವಪುತ್ರರು ಮನುಷ್ಯಪುತ್ರಿಯರ ಸೌಂದರ್ಯವನ್ನು ನೋಡಿ ತಮಗೆ ಇಷ್ಟರಾದವರನ್ನು ಹೆಂಡರನ್ನಾಗಿ ಮಾಡಿಕೊಂಡರು.
ಅಂದರೆ ಏನಾಗ್ತದೆ, ಇಷ್ಟರಾದವರನ್ನು ಹೆಂಡರನ್ನಾಗಿ ಮಾಡಿಕೊಂಡರು ಎಂಬುದಾಗಿ. ಅದಕ್ಕೆ ನಾನು ಕೆಲವೊಂದು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಿಂದಿನ ಕಾಲದಲ್ಲಿ ಅಥವಾ ದೇವರು ಆದಾಮನನ್ನು ಸೃಷ್ಟಿ ಮಾಡಿದ ಕಾಲದಲ್ಲಿ, ಆ ನಂತರದ ಬಹಳಷ್ಟು ಶತಮಾನ ಅಥವಾ ಸಹಸ್ರಮಾನಗಳ ಕಾಲದಲ್ಲಿ ಅರೇಂಜ್ಡ್ ಮ್ಯಾರೇಜಸ್ ನಡೀತಾ ಇತ್ತು. ಅರೇಂಜ್ಡ್ ಆದಂಥ ಮ್ಯಾರೇಜಸ್ ನಡೀತಾ ಇತ್ತು. ಅರೇಂಜ್ಡ್ ಮ್ಯಾರೇಜ್ ಅಂತ ಹೇಳುವಾಗ ತಂದೆ ತಾಯಿಗೆ ಇಷ್ಟರಾದವರನ್ನು ಮಗ ಅಥವಾ ಮಗಳು ಮದುವೆ ಆಗುವಂಥದ್ದು. ಎರಡೂ ತಂದೆ ತಾಯಂದರಿಗೆ, ಹಿರಿಯರಿಗೆ ಇಷ್ಟ ಆಗ್ತಾಯಿತ್ತು. ಓ, ಇವನು ಅಥವಾ ಇವಳು ನಮ್ಮ ಮಗನಿಗೆ ಹೆಂಡತಿಯಾಗಿ ನಮ್ಮ ಒಂದು ಕುಟುಂಬದ ಅಭಿವೃದ್ಧಿ, ಆಶೀರ್ವಾದಕ್ಕೆ, ಉದ್ಧಾರಕ್ಕೆ ಆ ಹುಡುಗಿಯನ್ನು ನನ್ನ ಹುಡುಗ, ನನ್ನ ಮಗ ಮದುವೆ ಆದರೆ ಒಳ್ಳೆಯದಾಗ್ತದೆ. ಈಗ ಅಲ್ಲಿ ಮಾತಾಡ್ತಿದ್ರು, ಆ ತಂದೆ ತಾಯಿಗೆ ಒಪ್ಪಿಗೆ ಆಗ್ತಿತ್ತು, ಇಲ್ಲಿ ತಂದೆ ತಾಯಿಗೆ ಒಪ್ಪಿಗೆ ಆಗ್ತಿತ್ತು. ನಂತರ ಮಕ್ಕಳಿಗೆ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಕೇಳದವರು ಇದ್ದಾರೆ. ತಂದೆ ತಾಯಿಗಳಿಗೆ ಡಿಸೈಡ್ ಮಾಡಿ ಮಕ್ಕಳಿಗೆ ಗೊತ್ತೇ ಇರುವುದಿಲ್ಲ, ಮದುವೆ ದಿನಾಂಕ ಕೂಡ ಗೊತ್ತಿರುವುದು, ಹಾಗೆ ಕೂಡ ನಡೀತಿತ್ತು. ಆದರೆ ಅದು ಸರಿ ಅಂತ ಹೇಳುವಂಥದ್ದಲ್ಲ. ಆದರೆ ಮಕ್ಕಳಿಗೆ ಕೇಳ್ತಾಯಿದ್ರು, ದೇವರ ವಾಕ್ಯದಲ್ಲಿ ಕೂಡ ನಾವು ನೋಡ್ತೇವೆ, ಅವರ ಒಪ್ಪಿಗೆ ಕೂಡ ಪಡೆದುಕೊಂಡು ಮದುವೆ ಮಾಡ್ತಾಯಿದ್ರು. ಅದು ಅರೇಂಜ್ಡ್ ಮ್ಯಾರೇಜ್ ಅಥವಾ ವೆಲ್ ಅರೇಂಜ್ಡ್ ಮ್ಯಾರೇಜ್ ಅಂತ ಹೇಳಲಿಕ್ಕೆ ಆಗ್ತದೆ. ಇನ್ನು ದೇವರು ಆದಾಮನಿಗೆ ಮಾಡಿಸಿದ್ದು ಕೂಡ ಒಂದು ರೀತಿಯಲ್ಲಿ ಅರೇಂಜ್ಡ್ ಮ್ಯಾರೇಜ್. ಯಾಕಂತೇಳಿದರೆ ಆದಾಮನಿಗೆ ತನ್ನ ಕೊರತೆ ಗೊತ್ತಾಯಿತು, ಆ ಕೊರತೆ ನೀಗಿಸುವ ದಾರಿ ಆತನಿಗೆ ಗೊತ್ತಿರಲಿಲ್ಲ. ತನ್ನ ಕೊರತೆ ತನಗೆ ಒಂದು ಭಾಳ ಸಂಗತಿ ಇಲ್ಲ, ಅಥವಾ ಒಂದು ಸಹಕಾರಿ ಇಲ್ಲ, ಒಂದು ಸಂಗಾತಿ ಇಲ್ಲ. ಮತ್ತು ತಾನು ನೋಡಿದಂಥ ಯಾವ ಪ್ರಾಣಿಗಳು ತನಗೆ ಸಂಗಾತಿಯಾಗಲಿಕ್ಕೆ ಅರ್ಹವಾದಂಥದ್ದು, ಯೋಗ್ಯವಾದಂಥದ್ದು, ಕೆಪಾಸಿಟಿ ಇರುವಂಥದ್ದು ಅಲ್ಲ, ಸಾಮರ್ಥ್ಯವುಳ್ಳಂಥದ್ದಲ್ಲ. ಆಗ ದೇವರು ತಾನೇ ಆತನಿಗೆ ಸರಿಯಾದ ಸಹಕಾರಿಯನ್ನು ಮಾಡಿಕೊಟ್ಟನು. ದೇವರು ಮಾಡಿಕೊಟ್ಟಾಗ ಆತ ಹೇಳ್ತಾನೆ, ಈಗ ಸರಿ, ನನಗೆ ಒಳ್ಳೆಯ ಸಹಕಾರಿ, ನನ್ನ ಎಲುಬುಗಳಿಂದ ನನ್ನ ಮಾಂಸದಿಂದ ಬಂದಂಥ ವ್ಯಕ್ತಿಯಾಗಿದ್ದಾಳೆ, ಅಂದರೆ ನನ್ನ ಶರೀರದಿಂದಲೇ ಬಂದಿದ್ದಾಳೆ, ಈಕೆ ನನಗೆ ಸರಿಯಾದಂಥ ಒಂದು ಸಂಗಾತಿ ಆಗ್ತಾಳೆ ಎಂಬುದಾಗಿ. ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ಅರೇಂಜ್ಡ್ ಮ್ಯಾರೇಜಸ್ ನಡೆಯುವ ಕಾಲದಲ್ಲಿ ಕುಟುಂಬಗಳು ಚೆನ್ನಾಗಿರ್ತಿತ್ತು. ಆದರೆ ಇಲ್ಲಿ ನೋಡ್ತೇವೆ, ತಮಗೆ ಇಷ್ಟರಾದವರನ್ನು, ಅಂದರೆ ಒಂದು ಲವ್ ಮ್ಯಾರೇಜ್ ಕಾಲ ಎಂಬುದಾಗಿ, ನೋಹನ ಕಾಲ. ಈಗ ಅವರಿಗೆ ಇಷ್ಟರಾದವ್ರನ್ನ ಯಾರ್ಯಾರಿಗೆ ಅಲ್ಲಿ ಅಪ್ಪ ಅಮ್ಮನಿಗೆ, ಹಿರಿಯರಿಗೆ ಅಥವಾ ಸೇವಕರಿಗೆ ಯಾರಿಗೆ ಅಲ್ಲಿ ಬೆಲೆ ಇಲ್ಲ, ಸ್ಥಾನವೂ ಇಲ್ಲ, ಪ್ರಾಮುಖ್ಯತೆಯೂ ಇಲ್ಲ.
ಪ್ರಾಮುಖ್ಯತೆ.
ಇಷ್ಟರಾದವ್ರನ್ನ ಮದುವೆ ಮಾಡ್ಕೊಳ್ತೀವಿ. ಅವಳು ಇಷ್ಟ ಮದುವೆ ಮಾಡ್ಕೊಂಡ್ಬಿಡ್ತೇನೆ, ಬೇಡ ಮಗ, ನಾನು ಇಷ್ಟಪಟ್ಟಿದ್ದೇನೆ, ಮದುವೆ ಮಾಡ್ಕೊಳ್ತೇನೆ.
ಹೆಚ್ಚು ಮಾಡಿದರೆ ನಿಮ್ಮ ಪರ್ಮಿಷನ್ ಇಲ್ಲದಿದ್ದರೂ ನಾನು ಮಾಡಿಕೊಡ್ತೇನೆ.
ನನಗೆ ಪ್ರಾಯ ಆಗಿದೆ,
ಹೌದು, ನಾನು ಪ್ರಾಯಕ್ಕೆ ಬಂದಿದ್ದೇನೆ, ಕುಟುಂಬವಾಗಿ ಬಾಳುವಂಥವನು ನಾನು ಅಥವಾ ಬಾಳುವಂಥವಳು ನಾನು, ನೀವು ಒಪ್ಪಿದರೂ ಒಪ್ಪದಿದ್ದರೂ ನಾವು ಮದುವೆ ಆಗ್ತೇವೆ. ಕೊನೆಗೆ ಅನಿವಾರ್ಯ ಒಪ್ಕೊಳ್ಳೇಬೇಕು, ಒಪ್ಪಿಕೊಳ್ಳದೇ ಇರುವವರು ಇದ್ದಾರೆ, ಆದರೂ ಕೂಡ ಅವರು ಮದುವೆ ಆಗ್ತಾರೆ. ನೋಡಿ, ಅಂಥ ಒಂದು ಕಾಲ ಅಲ್ಲಿತ್ತು. ಇದು ಈಗ ಇಷ್ಟು ಹೇಳುವಾಗಲೇ, ಇದನ್ನು ಕೇಳುವಾಗಲೇ ಗೊತ್ತಾಗ್ಬಿಡುತ್ತೆ ಈ ಕಾಲ ಯಾವ ಥರ ಆಗಿದೆ. ಬಹುತೇಕ ಲೋಕದ ಭಾಗಗಳಲ್ಲಿ, ಇನ್ನು ವೆಸ್ಟರ್ನ್ ಕಂಟ್ರೀಸಲ್ಲಿ ಅರೇಂಜ್ಡ್ ಮ್ಯಾರೇಜೇ ಇಲ್ಲ ಈಗ.
ಮ್ಯಾರೇಜೇ ಕಡಿಮೆ ಆಗಿದೆ.
ಒಂದು ಮ್ಯಾರೇಜ್ ಕೂಡ ಇಲ್ಲ, ಎರಡು ಅರೇಂಜ್ಡ್ ಮ್ಯಾರೇಜ್ ಕೂಡ ಇಲ್ಲದಂಥ, ಅದು ಇಲ್ಲ ಅಂತಲೇ ಹೇಳ್ಬೋದು. ಇಷ್ಟ ಇದ್ದವ್ರನ್ನ ಮದುವೆ ಆಗೋದು, ಇಷ್ಟ ಇಲ್ಲದಿದ್ದರೆ ಬಿಟ್ಟು ಬಿಡೋದು. ನಾನು ಕಳೆದ ಎಪಿಸೋಡಲ್ಲಿ ಕೂಡ ಹೇಳಿದ್ದೆ, ಹಿಂದೆಲ್ಲ ಗಂಡಸರು ಹೆಂಗಸರನ್ನು ಅಥವಾ ಗಂಡ ಹೆಂಡತಿಯನ್ನು ಬಿಡುವುದು, ಬೇರೆ ಮದುವೆ ಆಗುವುದೆಲ್ಲ ಕಾಮನ್ ಆಗಿ ನಡೀತಾ ಇತ್ತು. ಆದರೆ ಈಗಲೂ ಕೂಡ ಅಂಥ ಪರಿಸ್ಥಿತಿ ಉಂಟು, ಭಾಳ ಕಡೆ ಬಿಡುತ್ತೆ. ಆದರೆ ಈಗ ಅಷ್ಟೇ ಹುಷಾರಾಗಿದ್ದಾರೆ ಹೆಣ್ಣು ಮಕ್ಕಳು ಕೂಡ, ಇಷ್ಟ ಇಲ್ಲ ಗಂಡನನ್ನು ಬಿಟ್ಟು ಹೋಗ್ಬಿಡೋದು.
ಅಷ್ಟೇ. ನನ್ನ ಒಂದು ಪ್ರಶ್ನೆ, ವಿವಾಹ ವಿಚ್ಛೇದನ ವಾಕ್ಯಾಧಾರಿತ ಎಷ್ಟು ಅದು ಸರಿ?
ಖಂಡಿತವಾಗಿ ವಿವಾಹ ವಿಚ್ಛೇದನ ವಿಷಯವನ್ನು ಕೂಡ ನೋಡಿಕೊಳ್ಳುವಂಥದ್ದು ಉತ್ತಮ. ವಿವಾಹ ವಿಚ್ಛೇದನ ಅದೊಂದು ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿರೋದ್ರಿಂದ ಅದನ್ನು ಇನ್ನೊಂದು ಎಪಿಸೋಡಲ್ಲಿ ನಾನು ಅದನ್ನು ಸವಿಸ್ತಾರವಾಗಿ ವಿವರಿಸ್ತೇನೆ. ಆದರೆ ಒಂದು ಮಾತಲ್ಲಿ ಹೇಳ್ತೇನೆ, ವಿವಾಹ ವಿಚ್ಛೇದನ ಎಂಬಂಥದ್ದು ದೇವರ ವಾಕ್ಯದ ಪ್ರಕಾರ ಸರಿಯಾದ ಸಂಗತಿಯಲ್ಲ. ಅದು ದೇವರ ವಾಕ್ಯಕ್ಕೆ ವಿರೋಧ, ದೇವರ ಚಿತ್ತಕ್ಕೆ ವಿರೋಧವಾಗಿರುವಂಥ ಸಂಗತಿ ಮತ್ತು ವಿವಾಹ ವಿಚ್ಛೇದನವನ್ನು ದೇವರು ಒಪ್ಪುವಂಥ ಸಂಗತಿ ಅಲ್ಲ. ದೇವರ ಚಿತ್ತ ಆದರೆ ಇದರ ಬಗ್ಗೆ ಡೀಟೇಲ್ ಆಗಿ ಬೇರೆ ಎಪಿಸೋಡಲ್ಲಿ ವಿವಾಹ ವಿಚ್ಛೇದನ ಸರಿಯೋ ತಪ್ಪೋ ಎಂಬಂಥದ್ದನ್ನು ದೇವರ ವಾಕ್ಯದ ಆಧಾರದಲ್ಲಿ ನಾವು ನೋಡಿಕೊಳ್ತೇವೆ. ಒಂದು ಮಾತಲ್ಲಿ ಈಗಾಗಲೇ ಅದು ಸರಿ ಅಲ್ಲ ಎಂಬುದನ್ನು ಹೇಳಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರ. ಈಗ ನಾವು ನೋಡ್ತಾ ಇದ್ದೇವೆ, ನೋಹನ ಕಾಲ ಹೇಗಿತ್ತು ಅಂತ ಹೇಳಿದರೆ, ಇಷ್ಟರಾದವ್ರನ್ನ ಹೆಂಡತಿಯರನ್ನಾಗಿ ಮಾಡಿಕೊಳ್ಳೋದು ಅಥವಾ ಗಂಡರನ್ನಾಗಿ ಮಾಡಿಕೊಳ್ಳೋದು ಅಥವಾ ಮದುವೆ ಆಗುವುದು, ಅದು ಈ ಕಾಲದ ಒಂದು ಟ್ರೆಂಡ್ ಆಗಿ ಬಿಟ್ಟಿದೆ. ಈ ಕಾಲದಲ್ಲಿ ನಮ್ಮ ದೇಶದಲ್ಲಿಯೂ ಇನ್ನು ನಮ್ಮ ನೆರೆಹೊರೆಯ ದೇಶಗಳಲ್ಲಿಯೂ ಜಗತ್ತಿನ ಬಹುತೇಕ ದೇಶಗಳಲ್ಲಿ ಇದು ಒಂದು ಟ್ರೆಂಡ್ ಆಗಿದೆ. ಇದನ್ನೇ ಜನ ಇಷ್ಟಪಡ್ತಾ ಇದ್ದಾರೆ. ನೋಡಿ, ಕೆಲವೊಮ್ಮೆ ಇಷ್ಟಪಟ್ಟು ಮದುವೆ ಆಗಲಿ, ತೊಂದರೆ ಇಲ್ಲ, ಆದರೆ ಆ ರೀತಿ ಇರುವಂಥ ಕುಟುಂಬಕ್ಕೆ ಭದ್ರತೆ ಕಡಿಮೆ ಎಂಬುದಾಗಿ ನಾವು ಈಗಾಗಲೇ ನಮ್ಮ ಅನುಭವದಿಂದ ಅಥವಾ ನಾವು ಕಂಡಿರುವಂಥ ಎಷ್ಟೋ ಘಟನೆಗಳಿಂದ ನೋಡಿ, ಕೆಲವೊಮ್ಮೆ ಮದುವೆಗಿಂತ ಮೊದಲು ಆ ಹುಡುಗ ಹುಡುಗಿಗಾಗಿ ಸಾಯಲಿಕ್ಕೆ ಸಿದ್ಧನೇ ಇರ್ತಾನೆ. ಎಷ್ಟು ಜನ ಸಾಯುವಂಥದ್ದನ್ನು ಕೂಡ ನೋಡ್ತೇವೆ, ಹುಡುಗ ಹುಡುಗಿ ಒಟ್ಟಿಗೆ ಸಾಯುವಂಥದ್ದನ್ನು ನೋಡ್ತೇವೆ, ಸಾಯಲಿಕ್ಕೆ ಕೂಡ ಸಿದ್ಧರಾಗಿರ್ತಾರೆ. ಆದರೆ ಮದುವೆಯಾಗಿ ಅದೇ ವ್ಯಕ್ತಿಗಳು ಮದುವೆಯಾಗಿ ಸ್ವಲ್ಪ ದಿನದ ಒಳಗೆ ಹೊಡೆದಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅಷ್ಟೇ ಮುಂಚೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ರೋ ಈಗ ಅಷ್ಟೇ ದ್ವೇಷವನ್ನು ಪರಸ್ಪರ ತೋರಿಸುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆಮೇಲೆ ಹೇಳ್ತಾರೆ, ಯಾವ ಗಳಿಗೆಯಲ್ಲಿ ಮದುವೆ ಆಗಿಬಿಟ್ಟೆ, ಯಾಕಾದರೂ ಮದುವೆ ಆಗಿಬಿಟ್ಟೆ, ಈ ವ್ಯಕ್ತಿಯನ್ನು ನಂಬಿ ಮದುವೆ ಆದೆ, ಈಕೆಯನ್ನು ನಂಬಿ ಮದುವೆ ಆದೆ, ಆದರೆ ಇವಳು ಸರಿ ಇಲ್ಲ, ಇವನು ಸರಿ ಇಲ್ಲ.
ಇದು ಹೆಚ್ಚು ನಮಗೆ ಕೇಳಲಿಕ್ಕೆ ಎಲ್ಲ ಕಡೆ ಸಿಗುವಂಥ ಸಂಗತಿ ಎಂಬುದಾಗಿ. ಅದನ್ನೇ ಒಂದು ಅರೇಂಜ್ಡ್ ಮ್ಯಾರೇಜ್ ಮಾಡ್ತಾಯಿದ್ರು. ಆನಂತರ ಏನಾಯಿತು, ಲವ್ ಮ್ಯಾರೇಜ್ ಆಯಿತು. ಈಗ ಲವ್ ಮ್ಯಾರೇಜ್ ಅಥವಾ ಪ್ರೇಮಿಸಿ ಅಥವಾ ಪ್ರೀತಿಸಿ ಮದುವೆ ಆಗುವಂಥ ಒಂದು ಮದುವೆ. ಇನ್ನು ಕೆಲವರು ಹೇಳ್ತಾರೆ ಲವ್ ಆ್ಯಂಡ್ ಅರೇಂಜ್ಡ್ ಅಂತ. ಮೊದಲೇ ನೋಡ್ಕೊಂಡಿರ್ತಾರೆ, ಆಮೇಲೆ ಅಪ್ಪ ಅಮ್ಮನಿಗೆ ಒಪ್ಪಿಸಿ ಅರೇಂಜ್ಡ್ ಮ್ಯಾರೇಜನ್ನು ಮಾಡಿಕೊಳ್ಳುವಂಥದ್ದು. ಮೊದಲೇ ಇವರು ನೋಡಿಕೊಂಡು ಎಲ್ಲ ಸೆಟ್ ಮಾಡಿರ್ತಾರೆ, ಆನಂತರ ಅಪ್ಪ ಅಮ್ಮನ ಮೂಲಕ ಬಲವಂತವಾಗಿ ಹೇಗಾದರೂ ಒಪ್ಪಿಸ್ತಾರೆ. ಅತ್ತು ಕಾಡಿ ಬೇಡಿ ಬೆದರಿಸಿ ಹೆದರಿಸಿ ನಾನು ಓಡಿ ಹೋಗ್ತೇನೆ, ಹಾಗೆ ಮಾಡ್ತೇನೆ, ಸಾಯ್ತೇನೆ ಅಂತ ಹೇಳಿ ಕೊನೆಗೆ ಅಪ್ಪ ಅಮ್ಮ ಅನುಮತಿಯನ್ನು ಕೊಟ್ಬಿಡ್ತಾರೆ. ನಂತರ ಎಲ್ಲ ಸೇರಿಕೊಂಡು ಇನ್ನು ಅವನು ಹೇಗಾದರೂ ಬಾಳಲಿ, ಅವಳು ಹೇಗಾದರೂ ಚೆನ್ನಾಗಿರಲಿ ಎಂಬುದಾಗಿ ಕೊನೆಗೆ ಅದನ್ನು ಅರೇಂಜ್ಡ್ ಮಾಡ್ತಾರೆ. ಇನ್ನು ಅದಕ್ಕಿಂತಲೂ ವಿಚಿತ್ರವಾದಂಥ ಮ್ಯಾರೇಜಸ್ಸು ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ, ಕಾಂಟ್ರಾಕ್ಟ್ ಮ್ಯಾರೇಜ್ ಎಂಬುದಾಗಿ. ಅದನ್ನು ಕೂಡ ಕಳೆದ ಎಪಿಸೋಡಲ್ಲಿ ಜಸ್ಟ್ ಹೇಳಿದ್ದೆ. ಆದರೆ ನೋಡಿ, ಇದು ಬಹಳ ಕಡೆಗಳಲ್ಲಿ ಈಗ ಪ್ರಾರಂಭ ಆಗಿಬಿಟ್ಟಿದೆ ಕಾಂಟ್ರಾಕ್ಟ್ ಮ್ಯಾರೇಜ್. ಮದುವೆಗಿಂತ ಮೊದಲೇ ಈ ಮದುವೆ ಆಗುವಂಥವರು ಡಿಸೈಡ್ ಮಾಡಿರ್ತಾರೆ, ನಮಗೆ 40-50 ವರ್ಷ ಎಲ್ಲ ಒಬ್ಬರ ಜೊತೆಗೆ ಬಾಳಲಿಕ್ಕೆ ಆಗುವುದಿಲ್ಲ, ನಾವು ಅದಕ್ಕೆ ಒಂದು 6 ತಿಂಗಳು 1 ವರ್ಷ ಒಟ್ಟಿಗೆ ಇರೋಣ, ಮತ್ತು ಹಾಗೆ ಒಟ್ಟಿಗೆ ಇರೋದಕ್ಕಿಂತ ಮದುವೆ ಆಗಿಯೇ ಇರೋಣ, ಆಮೇಲೆ ಸರಿ ಕಾಣದಿದ್ದರೆ ನಾವು ಬಿಟ್ಟು ಹೋಗಿಬಿಡೋಣ, 6 ತಿಂಗಳು 1 ವರ್ಷ ಸರಿ ಆದರೆ ಒಟ್ಟಿಗೆ ಇರೋಣ, ಇಲ್ಲದಿದ್ದರೆ ಬಿಟ್ಟು ಹೋಗ್ಬಿಡೋಣ. ಅದಕ್ಕೆ ಆ ಟೈಮಲ್ಲಿ ಮತ್ತೆ ನಮಗೆ ಸಮಸ್ಯೆಗಳು ಬರಬಾರದು ಎಂಬ ಕಾರಣಕ್ಕೆ ಈಗಲೇ ಡೈವರ್ಸ್ ಲೆಟರ್ ಎಲ್ಲ ರೆಡಿ ಮಾಡಿ, ಫಾರ್ಮ್ ಎಲ್ಲ ಫಿಲಪ್ ಮಾಡಿ, ಅದಕ್ಕೆ ಹಾಕಬೇಕಾದ ಸೈನ್ಗಳನ್ನೆಲ್ಲ ಹಾಕಿ ಇಟ್ಟಿರ್ತಾರೆ. Contract marriage. ಇನ್ನು ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಬೇರೆ ಬೇರೆ ದೇಶಗಳಲ್ಲಿ ನೋಡಿ, ನಮ್ಮ ದೇಶದಿಂದ ಬೇರೆ ಬೇರೆ ದೇಶಗಳಿಗೆ ಹೋಗೋರು ಇದ್ದಾರೆ, ವಲಸೆ ಹೋಗೋರು ಇದ್ದಾರೆ. ಈಗ ಎಲ್ಲ ದೇಶಗಳಲ್ಲಿ ಈಗ ತುಂಬ ಸಡಿಲ ಆಗಿದೆ, ಆದರೆ ಮುಂಚೆ ಇಷ್ಟು ಸಡಿಲ ಇರಲಿಲ್ಲ. ಈಗ ಅಮೇರಿಕಕ್ಕೆ ಹೋಗುವಂಥ ಎಷ್ಟೋ ಜನರಿಗೆ ಅಲ್ಲಿ ವೀಸಾ ಸಿಗುವಂಥದ್ದು ಭಾಳ ಕಷ್ಟ ಮುಂಚೆ. ಈಗ ವೀಸಾ ಸಿಗುವಂಥದ್ದು ಸುಲಭ ಮಾಡ್ತಾ ಇದ್ದಾರೆ. ಈಗ ಒಂದು ಸಲ ಸಿಗ್ಬಿಟ್ರೆ 10 ವರ್ಷ ವೀಸಾ ಸಿಗ್ತದೆ, ಏನೇನೋ ಆಗ್ತದೆ. ಆದರೆ ಮುಂಚೆಲ್ಲ ಏನು ಮಾಡ್ತಿದ್ರು, ವೀಸಾ ಸಿಗೋದು ಕಷ್ಟ. ಅದಕ್ಕಾಗಿ ವೀಸಾ ಕೊಡಿಸುವುದಕ್ಕಾಗಿ ಒಂದು ರೀತಿಯ ಕಾಂಟ್ರಾಕ್ಟ್ ಮ್ಯಾರೇಜ್ ನಡೀತಾ ಇತ್ತು. ಈಗಲೂ ಕೂಡ ಉಂಟು ಎಂಬುದನ್ನು ಕೇಳಿದ್ದೇನೆ. ಏನು ಅಂತೇಳಿದರೆ, ಅವರು ಅಮೇರಿಕಾದ ಯಾವುದೋ ಒಂದು ಹುಡುಗಿ ನಮ್ಮ ದೇಶದ ಹುಡುಗನನ್ನು ಮದುವೆ ಆಗೋದು, ಅದಕ್ಕೆ ಫೀಸ್ ಉಂಟು. ಮದುವೆ ಆದರೂ ಅವರಲ್ಲಿ ಫೈಲ್ ಮಾಡ್ತಾರೆ, ಅಥವಾ ಇದಕ್ಕೆ ಇಮಿಗ್ರೇಷನ್ ಡಿಪಾರ್ಟ್ಮೆಂಟಿಗೆ ಫೈಲ್ ಮಾಡ್ತಾರೆ, ನಾನು ಮದುವೆ ಆಗಿದ್ದೇನೆ, ಭಾರತದ ಹುಡುಗ, ಅವನಿಗೆ ನೀವು ಸಿಟಿಸನ್ಶಿಪ್ ಕೊಡಬೇಕು, ಮೊದಲು ವೀಸಾ ಕೊಡಬೇಕು, ಆನಂತರ ಸಿಟಿಸನ್ಶಿಪ್ ಕೊಡಬೇಕು. ಯಾಕಂತೇಳಿದರೆ ನಾನು ಆತನನ್ನು ಮದುವೆ ಆಗಿದ್ದೇನೆ, ಆತನ ಗಂಡ ಅಥವಾ ಹೆಂಡತಿ, ಹೆಚ್ಚು ಗಂಡಸರನ್ನು ಕರ್ಕೊಂಡು ಅಲ್ಲಿ ಫೈಲ್ ಮಾಡ್ತಾರೆ. ಆಗ ಅಫಿಷಿಯಲಿ ಯಾವ ದೇಶದ ಹುಡುಗನನ್ನು ಮದುವೆ ಆದರೂ ಕೂಡ ಅವರಿಗೆ ಆ ದೇಶಕ್ಕೆ ಹೋಗಲಿಕ್ಕೆ ಹಕ್ಕು ಬಂದುಬಿಡ್ತದೆ.
ಅಲ್ಲಿ ಹೋಗಿ ಇವರು ಅಲ್ಲಿ ಹೋಗಿ ಅವರಿಗೆ ಸಿಟಿಸನ್ಶಿಪ್ ಸಿಗ್ತದೆ, ಅಷ್ಟೊತ್ತಿಗೆ ಅಲ್ಲಿ ಕಾಂಟ್ರಾಕ್ಟ್ ಮುರಿದಿರ್ತದೆ, ಕಾಂಟ್ರಾಕ್ಟಿನ ಸಮಯ ಮುಗಿದಿರ್ತದೆ. ಆ ಒಂದು ಕಾಲಮಕ್ಕೆ ವೀಸಾ ಕೊಡಿಸುವುದಕ್ಕೆ ಮತ್ತು ಈ ಸಿಟಿಸನ್ಶಿಪ್ ಪೌರತ್ವ ಕೊಡಿಸುವುದಕ್ಕೆ ಅಗ್ರಿಮೆಂಟ್ ಆಗಿರ್ತದೆ. ನೋಡಿ, ಅದೊಂದು ರೀತಿಯ ಕಾಂಟ್ರಾಕ್ಟ್ ಮ್ಯಾರೇಜ್. ಇದು ಯಾವುದೂ ಇಲ್ಲ, ಒಂದೇ ದೇಶದವರು, ಆದರೆ ಅಲ್ಲಿ ಕೂಡ ಕಾಂಟ್ರಾಕ್ಟ್ ಮ್ಯಾರೇಜ್. ಯಾಕಂತೇಳಿದರೆ ಎಷ್ಟು ದಿನ ನಿಮ್ಮ ಗುಣ ಹೇಗಿದೆ ನನಗೂ ಸರಿಯಾಗಿ ಗೊತ್ತಿಲ್ಲ, ನನ್ನ ಗುಣ ನಿಮಗೂ ಸರಿ ಗೊತ್ತಿಲ್ಲ, ನಮ್ಮ ಟೇಸ್ಟ್ಗಳು ನಮ್ಮ ಎಲ್ಲ ವಿಚಾರಗಳು ಹೊಂದಿಕೊಂಡ್ರೆ ಒಟ್ಟಿಗೆ ಇರೋಣ, ಇಲ್ಲದಿದ್ದರೆ ಬಿಟ್ಟು ಹೋಗ್ಬಿಡೋಣ. ಇದು ಒಂದು ರೀತಿಯಲ್ಲಿ ಮದುವೆ. ಇನ್ನು ಲಿವ್ ಇನ್ ರಿಲೇಷನ್ ಅಂತ ಮತ್ತೊಂದು ನೋಡ್ತೇವೆ. ಇನ್ನು ಈ ಸಮಸ್ಯೆಗಳೇ ಬೇಡ, ಮದುವೆ ಆಗೋದು ಬೇಡ, ಡೈವರ್ಸ್ ಕೊಡೋದು ಬೇಡ, ನಾವು ಒಟ್ಟಿಗೆ ಇರೋಣ. ಹಾಗೆ 3 ವರ್ಷ, 4 ವರ್ಷ, 1 ವರ್ಷ, 2 ವರ್ಷ ಎಲ್ಲ ಇದ್ದುಕೊಂಡು ಕೊನೆಗೆ ಬಿಟ್ಟು ಹೋಗುವಂಥದ್ದು ಒಂದು ರೀತಿಯ ವಿಚಾರವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ನೋಡಿ, ಯೇಸು ಸ್ವಾಮಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನೋಹನ ಕಾಲದಲ್ಲಿ ಹೇಗೆ ಇತ್ತು ಹಾಗೆ ನಡೀತದೆ. ಇನ್ನು ಇದೇ ವಾಕ್ಯಕ್ಕೆ ನಾವು ತಿರುಗಿ ಬರುವಾಗ ಅಲ್ಲಿ ಇನ್ನೊಂದೆರಡು ಆತ್ಮಿಕ ಅರ್ಥದಲ್ಲಿ ವಿಚಾರಗಳನ್ನು ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ದೇವಪುತ್ರರು ಮನುಷ್ಯ ಪುತ್ರಿಯರ ಸೌಂದರ್ಯವನ್ನು ನೋಡಿ, ಅದಕ್ಕೆ ವ್ಯಾಖ್ಯಾನಗಳು ಬೇರೆ ರೀತಿಯಲ್ಲಿ ಉಂಟು. ಆದರೆ ನಾನು ಜಸ್ಟ್ ಒಂದು ರೀತಿಯ ಸ್ಪಿರಿಚುವಲ್ ಆದಂಥ ಒಂದು ರೀತಿಯ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅದರ ಲಿಟ್ರಲ್ ವ್ಯಾಖ್ಯಾನ ಬೇರೆ ಉಂಟು. ಜಾಗತಿಕವಾಗಿ ಒಂದು ವಿಷಯದಲ್ಲಿ ಕೆಲವೊಂದು ರೀತಿಯಲ್ಲಿ ತರ್ಕಗಳು ಕೂಡ ಇದ್ದಾವೆ. ಆದರೆ ನಾನು ಹೇಳುವಂಥದ್ದು ಒಂದು ರೀತಿಯ ಸ್ಪಿರಿಚುವಲ್ ಮೀನಿಂಗ್ ಅಲ್ಲ ಅಷ್ಟೇ. ದೇವಪುತ್ರರು ಮನುಷ್ಯ ಪುತ್ರಿಯರ ಸೌಂದರ್ಯವನ್ನು ನೋಡಿ. ದೇವಪುತ್ರರು ಅಂತ ಹೇಳುವಾಗ ದೇವರ ಆರಿಸಿಕೊಂಡವರು, ದೇವರನ್ನ ಪ್ರೀತಿಸುವವರು, ಆ ರೀತಿ ಲಿಟ್ರಲ್ ಮೀನಿಂಗ್. ಆದರೆ ಇದಕ್ಕೆ ಬೇರೆ ಅರ್ಥ ಉಂಟು, ಬೇರೆ ವ್ಯಾಖ್ಯಾನ ಉಂಟು, ಅದನ್ನು ನಾನು ಮುಟ್ಟುವುದಿಲ್ಲ. ಅಲ್ಲಿ ನಾವು ನೋಡ್ತೇವೆ ದೇವಪುತ್ರರು ಮನುಷ್ಯ ಪುತ್ರಿಯರ ಸೌಂದರ್ಯವನ್ನು ನೋಡಿ, ದೇವರ ಮಾರ್ಗದಲ್ಲಿ ನಡೆಯುವಂಥವ್ರು, ದೇವರ ವಾಕ್ಯದ ಮಾರ್ಗದಲ್ಲಿ ನಡೆಯುವಂಥವ್ರು. ನೋಡಿ, ವಾಕ್ಯದಲ್ಲಿ ನೋಡ್ತೇವೆ, ಕಡೆ ಕಾಲದಲ್ಲಿ ಸೈತಾನ ಏನು ಮಾಡ್ತಿದ್ದಾನೆ, ದೇವರ ಆದುಕೊಂಡವ್ರನ್ನು ಕೂಡ ಅವನು ಮೋಸ ಮಾಡ್ತಾನೆ, ಮರಳುಗೊಳಿಸ್ತಾನೆ. ಆ ರೀತಿಯಾಗಿ ಈ ಮದುವೆ ಎಂಬಂಥ ಒಂದು ವಿಚಾರಕ್ಕೆ ಬರುವಾಗ ದೇವರ ಮಾರ್ಗದಲ್ಲಿ ನಡೆಯುವಂಥವರು ಕೂಡ ಕೆಲವೊಮ್ಮೆ ಬಿದ್ದು ಹೋಗ್ತಾರೆ, ಸೌಂದರ್ಯಕ್ಕೆ ಮಾರು ಹೋಗುವಂಥವರಾಗಿರ್ತಾರೆ, ಸೌಂದರ್ಯಕ್ಕೆ ಬಿದ್ದು ಹೋಗುವಂಥವರಾಗಿರ್ತಾರೆ. ಅನೇಕರು ಸೌಂದರ್ಯವನ್ನು ಮೆಚ್ಚಿ ಮದುವೆ ಮಾಡಿಕೊಳ್ಳುವವರಾಗಿರ್ತಾರೆ. ಅನೇಕರು ಏನು ಮಾಡ್ತಾರೆ, ಹಣವನ್ನು ನೋಡಿಕೊಂಡು ಮದುವೆ ಮಾಡಿಕೊಳ್ಳೋರಾಗಿರ್ತಾರೆ. ನೋಡಿ, ಅನೇಕರು ಮದುವೆ ಮಾಡಿಕೊಳ್ತಾರೆ ಯಾಕೆ ಅಂತೇಳಿದರೆ ಆ ಹುಡುಗನ ಆಸ್ತಿ ನೋಡಿಕೊಂಡು. ಅನೇಕರು ಮದುವೆ ಮಾಡಿಕೊಳ್ತಾರೆ ಆ ಹುಡುಗಿಯ ಕಡೆಯಲ್ಲಿರುವ ಆಸ್ತಿಯನ್ನು ನೋಡಿಕೊಂಡು, ಹುಡುಗನ ಒಂದು ಪದವಿ ಡಿಗ್ರಿ ನೋಡಿಕೊಂಡು, ಹುಡುಗಿಯ ಒಂದು ಡಿಗ್ರಿ ಅಥವಾ ಪದವಿ ಅಥವಾ ಉದ್ಯೋಗ ನೋಡಿಕೊಂಡು. ನಿಜವಾದಂಥ ಒಂದು ಸಹಕಾರಿಯಾಗಿರುವ ಭಾಳ ಸಂಗತಿಗೋಸ್ಕರ ಮದುವೆ ಅಲ್ಲ ಇದು, ಹಣಕ್ಕಾಗಿ, ಉದ್ಯೋಗಕ್ಕಾಗಿ, ಸೌಂದರ್ಯಕ್ಕಾಗಿ ಮದುವೆ ಮಾಡಿಕೊಳ್ಳುವಂಥದ್ದು. ನೋಡಿ, ನಾವು ಈ ದಿನಗಳಲ್ಲಿ ನೋಡ್ತೇವೆ. ಅದೇ ಆಗಲೇ ಹೇಳಿದ್ದೇನೆ, ಸ್ಪೋರ್ಟ್ಸ್ ವರ್ಲ್ಡಲ್ಲಿರುವಂಥವರು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಒಳ್ಳೆಯ ಫೇಮಸ್ ಆದಂಥ ವ್ಯಕ್ತಿಯನ್ನು ಮದುವೆ ಆಗುವಂಥದ್ದು.
ಇನ್ನು ನಾವು ನೋಡ್ತೇವೆ, ಸಿನಿಮಾ ಫೀಲ್ಡಲ್ಲಿರುವಂಥವರು ಸಿನಿಮಾ ಫೀಲ್ಡಲ್ಲಿ ಫೇಮಸ್ ಆಗಿರುವಂಥವ್ರನ್ನ ಮದುವೆ ಆಗುವಂಥದ್ದು. ಇನ್ನು ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ, ಸಿನಿಮಾ ಫೀಲ್ಡಲ್ಲಿರುವಂಥವರು ಕ್ರಿಕೆಟಲ್ಲಿ ಫೇಮಸ್ ಆಗುವಂಥವ್ರನ್ನ ಮದುವೆ ಆಗುವಂಥದ್ದು. ಅವರ ನಂಬಿಕೆ ವಿಚಾರಗಳೆಲ್ಲ ಆನಂತರ. ಈಗ ಅವರಿಗೆ ಬೇಕು ಹೆಸರು, ಸೆಲೆಬ್ರಿಟಿ ಆಗಿರಬೇಕು, ಸೆಲೆಬ್ರಿಟಿಯನ್ನು ಮದುವೆ ಆಗುವಂಥದ್ದು. ಆದರೆ ಅಲ್ಲಿ ನಂಬಿಕೆ ಅನ್ನುವಂಥದ್ದಾಗಲಿ ಅಥವಾ religion ಎನ್ನುವಂಥದ್ದಾಗಲಿ ಅಥವಾ ವಾಕ್ಯ ಅನ್ನುವಂಥದ್ದಾಗಲಿ ಯಾವುದೂ ಅಲ್ಲಿ ಮುಖ್ಯವಲ್ಲ. ಸೌಂದರ್ಯವನ್ನು ನೋಡಿ ಬೇಕಾದವ್ರನ್ನ ಮದುವೆ ಆದರು, ಅಥವಾ ಆ ಹೆಸರು ಅಥವಾ ಅವರ ಪ್ರಸಿದ್ಧಿಯನ್ನು ನೋಡಿ ಅವರನ್ನು ಮದುವೆಯಾದರು ಎಂಬುದಾಗಿ. ಇನ್ನು ನಾವು ನೋಡ್ತಾ ಇದ್ದೇವೆ, ಅದೇ ನಾನು ಹಿಂದಿನ ಎಪಿಸೋಡಲ್ಲಿ ಕೂಡ ಹೇಳಿದ್ದೆ, ಒಂದು ಸಿವಿಲ್ ಸರ್ವಿಸ್ ಫೀಲ್ಡಲ್ಲಿರುವವನಿಗೆ ಅದೇ ಅವನ religion. ನಾನು ಸಿವಿಲ್ ಸರ್ವಿಸ್ UPSC ಅಥವಾ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಪಾಸಾಗಿದ್ದೇನೆ, ಹಾಗಾಗಿ ಅದನ್ನು ಪಾಸಾಗಿ ಆದರೆ ಅದೇ ನನ್ನ religion. ಕೆಲವರಿಗೆ ಸ್ಪೋರ್ಟ್ಸ್ religion, ಕೆಲವರಿಗೆ ಸಿನಿಮಾ religion, ಕೆಲವರಿಗೆ ಸಿವಿಲ್ ಸರ್ವಿಸ್ religion. ಆ ಫೀಲ್ಡಲ್ಲಿರುವಂಥವರು ಆ ಫೀಲ್ಡಲ್ಲಿರುವಂಥವ್ರನ್ನ ಅವರ ದೇವರ ನಂಬಿಕೆ ಹೇಗುಂಟು, ದೇವರ ವಾಕ್ಯದ ಮೇಲಿನ ಅವರ ನಂಬಿಕೆ ಹೇಗುಂಟು, ಹೇಗೆ ಅವರು holy ಲೈಫನ್ನು ನಡೆಸಲಿಕ್ಕೆ ಸಮರ್ಪಣೆ ಉಳ್ಳವರ, ನಡೆಸುವವರ, ಇದು ಮುಖ್ಯವಲ್ಲ. ನಾವು ನೋಡ್ತೇವೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ 10 ವರ್ಷ, 15 ವರ್ಷ, 20 ವರ್ಷ ಮದುವೆಯಾಗಿ ಕುಟುಂಬ ಜೀವಿತ ನಡೆಸಿ ದೊಡ್ಡ ಮಕ್ಕಳಿರ್ತಾರೆ. ಆ ನಂತರ ಅವರು ಡೈವರ್ಸ್ ಕೊಟ್ಕೊಂಡು ಹೋಗ್ತಾರೆ, ಮತ್ತೆ ಬೇರೆಯವ್ರನ್ನ ಮದುವೆ ಆಗ್ತಾರೆ. ಇದು ಬಹಳ ಕಾಮನ್ ಆದಂಥ ವಿಚಾರವಾಗಿ ಮಾರ್ಪಟ್ಟಿದೆ. ಇನ್ನು ಬಹಳ ಹೆಸರಾಂತ ದೊಡ್ಡ ದೊಡ್ಡ ಉದ್ಯಮಿಗಳು 30 ವರ್ಷ 40 ವರ್ಷ ಕುಟುಂಬ ಜೀವಿತ ನಡೆಸಿ ಅವರ ಮಕ್ಕಳು ಮದುವೆಯಾಗಿರ್ತಾರೆ, ಅವರಿಗೆ ಮೊಮ್ಮಕ್ಕಳಿರ್ತಾರೆ, ಅವರು ಡೈವರ್ಸ್ ಕೊಟ್ಕೊಂಡು ಬೇರೆಯವ್ರನ್ನ ಮದುವೆ ಆಗುವಂಥದ್ದು. ಇದು ಈ ಕಾಲದಲ್ಲಿ ಒಂದು ಟ್ರೆಂಡ್ ಆಗಿದೆ ಅಥವಾ ಒಂದು ಏನಾಗಿದೆ, ಫ್ಯಾಷನ್ ಆಗಿಬಿಟ್ಟಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಇದನ್ನು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೋಹನ ಕಾಲದಲ್ಲಿ ಇದ್ದ ಹಾಗೆ ಮದುವೆ ವಿಚಾರಕ್ಕೆ ಬರುವಾಗ ಈ ಮದುವೆ ವಿಚಾರಗಳು ನೋಹನ ಕಾಲದಲ್ಲಿ ಹೇಗಿತ್ತು ಹಾಗೆ ಮಾರ್ಪಡುವಂಥ ಒಂದು ಸಮಯ ಬರ್ತದೆ. ಮದುವೆ ನಡೀತಾ ಇರ್ತದೆ, ಆದರೆ ಮದುವೆಗೆ ಬೆಲೆ ಇಲ್ಲ, ಮದುವೆಗೆ ವ್ಯಾಲ್ಯೂ ಇಲ್ಲ, ಮದುವೆ ಪಾವನವಾಗಿರುವುದಿಲ್ಲ, ಅಥವಾ ಮದುವೆಯನ್ನು ಪರಿಶುದ್ಧ ಅಂತ ಅದನ್ನು ಪರಿಗಣಿಸಲಿಕ್ಕೆ ಆಗುವುದಿಲ್ಲ. ಇಂಗ್ಲೆಂಡಿನ ರಾಜ ಮೇ 6ನೇ ತಾರೀಕು ಪಟ್ಟಾಭಿಷೇಕ ಆಗ್ತಾಯಿದೆ. ಇಂಗ್ಲೆಂಡಿನ ಕಾನೂನಿನ ಪ್ರಕಾರ ಅವರಿಗೆ ಪಟ್ಟಾಭಿಷೇಕ ಆಗಲಿಕ್ಕೆ ಅನೇಕ ಅಡೆತಡೆಗಳಿದ್ದಾವೆ, ಆದರೆ ಅದೆಲ್ಲ ಲೆಕ್ಕಕ್ಕೆ ಬರುವುದಿಲ್ಲ. ಯಾಕಂತೇಳಿದರೆ ಅವರು ಮದುವೆ ಆದಂಥ ಸ್ತ್ರೀ ಅವರು ಆಲ್ರೆಡಿ ಮದುವೆಯಾಗಿ ಗಂಡನ ಸಂಗಡ ಇದ್ದಂಥವರು, ಅವರಿಗೆ ಅವರು ಡೈವರ್ಸ್ ಕೊಟ್ಟು ಇವರನ್ನ ಮದುವೆಯಾಗಿದ್ದಾರೆ. ಇವರ ಹೆಂಡತಿ ತೀರ್ಕೊಂಡಿದ್ದಾರೆ, ರಾಜನ ಹೆಂಡತಿ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು, ಡಯಾನ. ಆದರೆ ಈಗ ಎರಡನೇ ಮದುವೆಯಾಗಿರುವಂಥ ಆ ಸ್ತ್ರೀ ಅವರು ಆಲ್ರೆಡಿ ಮದುವೆಯಾಗಿ ಇದ್ದಂಥವರು, ಅವರಿಗೆ ಡೈವರ್ಸ್ ಕೊಡಿಸಿ ಅಥವಾ ಅವರು ಡೈವರ್ಸ್ ಕೊಟ್ಟು ಇವ್ರನ್ನ ಮದುವೆಯಾಗಿದ್ದಾರೆ. ಈಗ ಅವರಿಗೆ ರಾಜ ಆಗಿದ್ದಾರೆ. ಆದರೆ ರಾಜ ಆಗಿ ಒಂದು ವರ್ಷದ ನಂತರ, ಹೆಚ್ಚು ಕಡಿಮೆ 7-8 ತಿಂಗಳುಗಳ ನಂತರ ಅವರಿಗೆ ಪಟ್ಟಾಭಿಷೇಕ ಎಂಬಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ನೋಡಿ, ಒಂದು ಕಾಲದಲ್ಲಿ ಯಾವುದು ಸರಿ ಅಲ್ಲ ಅಂತ ಇತ್ತು, ಅದು ಈಗ ಎಲ್ಲ ಸರಿ ಎಂಬುದಾಗಿ. ಒಂದು ಕಾಲದಲ್ಲಿ ಯಾವುದು ಒಂದು ಒಳ್ಳೆಯ ವ್ಯಾಲ್ಯೂ ಅಲ್ಲ, ಮೌಲ್ಯವಲ್ಲ ಎಂಬುದಾಗಿ ಪರಿಗಣಿಸಿದರು, ಈಗ ಅದೆಲ್ಲ ಒಳ್ಳೆಯದಾಗಿ ಪರಿಗಣಿಸುವಂಥ ಒಂದು ಕಾಲಕ್ಕೆ ಬಂದುಬಿಟ್ಟಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಒಂದು ತಂದೆ ತಾಯಂದಿರಿಗಾಗಲಿ ಹಿರಿಯರಿಗಾಗಲಿ ಮದುವೆ ಎಂಬ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಅವರಿಗೆ ಪಾತ್ರವೇ ಇರುವುದಿಲ್ಲ. ಎರಡನೇದಾಗಿ ನಾವು ನೋಡ್ತಾ ಇದ್ದೀವಿ, ಇಷ್ಟರಾದವ್ರನ್ನ ಮದುವೆ ಆಗ್ತಾ ಇದ್ದಾರೆ. ಇನ್ನು ಅನೇಕ ದೇಶಗಳಲ್ಲಿ ಅಪ್ಪ ಇಂಥ ದಿನ ನನ್ನ ಮದುವೆ ಬರಬೇಕು, ಮಕ್ಕಳು ಹೋಗಿ ಅಪ್ಪನನ್ನು ಅಮ್ಮನನ್ನು ಕರೆಯೋದು, ಓ ನಿಮ್ಮ ಮದುವೆಯಾ, ಯಾವಾಗ ಆಯಿತು ಬರ್ತೇನೆ ಮಗ. ಯಾರೋ ಅನ್ಯರನ್ನು ಕರೆದ ಹಾಗೆ ಮಕ್ಕಳು ಬಂದು ಅಪ್ಪ ಅಮ್ಮನನ್ನು ಕರೆಯುವಂಥದ್ದು. ಓ ಇಷ್ಟು ಬೇಗ ಮದುವೆ, ನನಗೆ ಗೊತ್ತಿರಲಿಲ್ಲ, ಹೌದು ಈಗ ಹೇಳಿದ್ದೇನಲ್ಲ ಬನ್ನಿ, ನಾವೆಲ್ಲ ಅರೇಂಜ್ ಮಾಡಿದ್ದೇವೆ ಬನ್ನಿ ಅಂತ. ಒಂದು ಗೆಸ್ಟ್ ಥರ ಹೋಗುವಂಥದ್ದು ಬಿಟ್ಟು ಹೆಸರಿಗಷ್ಟೇ ಡಮ್ಮಿ ಪಪ್ಪ ಮಮ್ಮಿ, ಅಲ್ಲಿ ಅವರಿಗೆ ಯಾವ ವ್ಯಾಲ್ಯೂನೂ ಇಲ್ಲ, ಯಾವ ಬೆಲೆನೂ ಇಲ್ಲ. ಈಗ ನೋಡಿ, ಮದುವೆ ದಿನದಲ್ಲಿ ಅಪ್ಪ ಅಮ್ಮನಿಗೆ ಜಾಸ್ತಿ ಗೌರವಿಸಿ ಅವರೇ ಅಲ್ಲಿ ಅವ್ರನ್ನ ಹೈಲೈಟ್ ಮಾಡಬೇಕು ಎಂಬುದಲ್ಲ, ಆದರೆ ಅವರ ಪಾತ್ರಗಳು ಏನೂ ಇಲ್ಲ. ಇನ್ನು ಮದುವೆಯಾದಂಥವರು ಅಪ್ಪ ಅಮ್ಮನನ್ನು ನೋಡುವುದೂ ಇಲ್ಲ. ಮದುವೆ ಆದಂಥವರು ಅನೇಕರು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡುವುದಿಲ್ಲ, ಅವ್ರನ್ನ ನೋಡುವವರು ಅಲ್ಲ. ಈ ರೀತಿಯ ಒಂದು ಕಾಲಮಾನಕ್ಕೆ ನಾವು ಬಂದುಬಿಟ್ಟಿದ್ದೇವೆ. ಅಥವಾ ಇದನ್ನು ನೋಡುವಾಗ ಯೇಸು ಸ್ವಾಮಿ ಹೇಳಿದ ಪ್ರವಾದನೆ, ನೋಹನ ಕಾಲದಲ್ಲಿ ಮದುವೆ ಸಂಬಂಧಗಳು ಎಷ್ಟು ಹಾಳಾಗಿತ್ತು. ಕೆಲವೊಮ್ಮೆ ಏನಾಗ್ತಿದ್ರು, ಮದುವೆ ಆಗ್ತಾಯಿದ್ರು, ಅದೊಂದು ಗ್ರೇಟ್. ಆದರೆ ಕೆಲವೊಮ್ಮೆ ಒಬ್ಬೊಬ್ಬ ಡಜನ್ ಗಟ್ಟಲೆ ಮದುವೆ ಆಗಿರ್ತಿದ್ದ. ಆ ಕಾಲದಲ್ಲಿ 800 ವರ್ಷ 900 ವರ್ಷ ಬದುಕ್ತಾಯಿದ್ರು. ಇವತ್ತು ಒಂದು ಹೆಂಡತಿ, 10 ವರ್ಷ 50 ವರ್ಷದ ನಂತರ ಮತ್ತೊಂದು ಹೆಂಡತಿ. ಈಗ ಒಂದು ಕುಟುಂಬ ಜೀವಿತಕ್ಕೆ ಜಾಸ್ತಿ ಅಂದರೆ ಒಂದು 50 ವರ್ಷ ಸಿಗ್ಬೋದು ಅಷ್ಟೇ, ಹೆಚ್ಚಂದರೆ 50 ವರ್ಷ. ಯಾಕಂದರೆ ಒಂದು 30 ವರ್ಷಕ್ಕೆ ಮದುವೆ ಆದರೆ 80 ವರ್ಷವರೆಗೆ ಬಾಳಿದರು, ಗಂಡ ಹೆಂಡತಿ ಬದುಕಿದರೆ ಒಂದು 50 ವರ್ಷ ಕುಟುಂಬ ಜೀವನದ ಒಂದು ಗೋಲ್ಡನ್ ಜೂಬಿಲಿ ಅಂತ ಹೇಳಿದರೆ ಅದೊಂದು ಗ್ರೇಟ್ ಸಂಗತಿ ಈ ಕಾಲದಲ್ಲಿ. ಯಾಕಂದರೆ ಅಷ್ಟೇ ಮದುವೆಗೆ 40 ವರ್ಷ, 35 ವರ್ಷ, 45 ವರ್ಷ, 50 ವರ್ಷ ಅಂತ ಹೇಳಿದಾಗ ಗಂಡ ಅಥವಾ ಹೆಂಡತಿ ತೀರ್ಕೊಂಡಿರ್ತಾರೆ. ಆ ಕಾಲದಲ್ಲಿ 100 ವರ್ಷ, 80 ವರ್ಷ ಅಥವಾ 50 ವರ್ಷ ಇದ್ದಾಗ ಮದುವೆ ಆಗ್ತಿದ್ರು. ಮತ್ತು 700 800 ವರ್ಷ ಬದುಕ್ತಾಯಿದ್ರು. ಬೇಕಾದವ್ರನ್ನ ಮದುವೆ ಆಗೋದು. ಒಬ್ಬನ ಲೈಫ್ ಟೈಮಲ್ಲಿ ಎಷ್ಟು ಮದುವೆ ಆಗ್ತಿದ್ದ ಲೆಕ್ಕವೇ ಇಲ್ಲ. 50 ವರ್ಷ ಒಂದು ಹೆಂಡತಿ, ಇನ್ನೊಂದು 40 ವರ್ಷ ಮತ್ತೊಂದು ಹೆಂಡತಿ, ಅಥವಾ ಒಂದು 50 ವರ್ಷ ಒಬ್ಬ ಗಂಡ, ಇನ್ನೊಂದು 60 ವರ್ಷ 100 ವರ್ಷ ಇನ್ನೊಬ್ಬ ಗಂಡ.
ಆದರೆ ಒಂದು ಒಳ್ಳೆಯ ಕುಟುಂಬವಾಗಿದ್ದದ್ದು ಅಥವಾ ಒಂದು ಪ್ಯೂರ್ ಕುಟುಂಬವಾಗಿದ್ದದ್ದು ಅದು ನೋಹನ ಕುಟುಂಬ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಇನ್ನು ಉಳಿದ ಕುಟುಂಬಗಳು ಕಲಬೆರಕೆ ಕುಟುಂಬಗಳಾಗಿತ್ತು, ಹಾಳಾದ ಕುಟುಂಬಗಳಾಗಿತ್ತು, ಅನೈತಿಕ ಸಂಬಂಧಗಳ ಕುಟುಂಬಗಳಾಗಿತ್ತು, ಅಥವಾ ಮಿಕ್ಸ್ ಕುಟುಂಬಗಳಾಗಿತ್ತು. ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ ಬಾಡಿಗೆ ತಾಯ್ತನ ಅಂತ ಹೇಳುವಂಥ ರೀತಿಯಲ್ಲಿ ಈಗ ನಾವು ನೋಡಿದ್ವಿ ಎಂತೆಂಥ ಸೆಲೆಬ್ರಿಟಿಗಳು. ಈಗ ಒಬ್ಬನೇ ಸೆಲೆಬ್ರಿಟಿ ಇದ್ದಾನೆ, ಅವನಿಗೆ ಮದುವೆ ಬೇಡ, ಮಕ್ಕಳು ಬೇಕು. ಮದುವೆ ಬೇಡ, ಅವನಿಗೆ ಮಕ್ಕಳು ಬೇಕು. ಅವನು ಏನು ಮಾಡ್ತಾನೆ, ಎಲ್ಲೋ ಹೋಗಿ ಒಂದು ಬಾಡಿಗೆ ತಾಯಿಯನ್ನು ಕಂಡುಕೊಂಡು ಅಲ್ಲಿ ಮೆಡಿಕಲ್ ಸೈನ್ಸಿನ ಸಂಶೋಧನೆಗಳ ಪ್ರಕಾರವಾಗಿ ಅವನು ಏನು ಮಾಡ್ತಾನೆ, ಅಲ್ಲಿಂದ ಮಕ್ಕಳನ್ನು ಪಡಿತಾನೆ. ನಮ್ಮ ದೇಶದಲ್ಲಿ ಇದ್ದಾರೆ ಅಂಥವ್ರು. ಏನು ದಂಪತಿಗಳಾಗಿದ್ದಾರೆ, ಗಂಡ ಹೆಂಡತಿಯಾಗಿದ್ದಾರೆ. ಹೆಂಡತಿ ಗರ್ಭಿಣಿಯಾಗುವುದಾಗಲಿ, ಆ ರೀತಿ ಮಕ್ಕಳನ್ನು ಪಡ್ಕೊಳ್ಳುವಂಥದ್ದಾಗಲಿ ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೆ ಇವರಿಬ್ಬರು ಗಂಡ ಹೆಂಡತಿ ಯಾವುದೋ ದೇಶಕ್ಕೆ ಹೋಗ್ತಾರೆ, ಅಲ್ಲಿ ಒಂದು ತಾಯಿಯನ್ನು ಕಾಣ್ತಾರೆ, ಬಾಡಿಗೆ ತಾಯಿ. ಅವರಿಗೆ ಕಾಂಟ್ರಾಕ್ಟ್, ಒಂದು ಹೆರಿಗೆಗೆ ನಿಮಗೆ ಇಷ್ಟು ಹಣ ಕೊಡ್ತೇವೆ. ಇವರು ಏನು ಮಾಡ್ತಾರೆ, ಮೆಡಿಸಿನ್ ಅಥವಾ ಮೆಡಿಕಲ್ ಸೈನ್ಸಿನ ಪ್ರಯೋಗದ ಮೂಲಕ ಇವರ ಏನೇನು ದಾನ ಕೊಡಬೇಕು ಅದನ್ನು ಅವರಿಗೆ ಕೊಟ್ಟು ಅವರು ಆ ಭ್ರೂಣಕ್ಕೆ ತಾಯಿ ಆಗ್ತಾರೆ. ಹೆರಿಗೆ ಆದಮೇಲೆ ಇಷ್ಟು ದಿನದ ನಂತರ ಇವರಿಗೆ ಕೊಡಬೇಕು. ಮಕ್ಕಳನ್ನು ಪಡ್ಕೊಂಡು ಬಂದರು. ನೋಡಿ, ಇದೆಲ್ಲ ಆ ಕಾಲದ ಒಂದು, ಆ ಕಾಲದಲ್ಲಿ ಇದೇ ಥರ ಇಲ್ಲದಿದ್ದರೂ ಆ ಕಾಲದ ಒಂದು ಹೊಸ ರೀತಿಯ ರೂಪಗಳು ಅಥವಾ ಅವತಾರಗಳು ಎಂಬುದಾಗಿ ನಮಗೆ ಹೇಳಲಿಕ್ಕೆ ಸಾಧ್ಯವಾಗ್ತದೆ, ಬೇರೆ ಬೇರೆ ಹೊಸ ರೀತಿಯಲ್ಲಿ. ಇನ್ನು ಬಾಡಿಗೆ ತಾಯ್ತನ, ಅದಕ್ಕೆ ಕಾಯ್ದೆಗಳು, ಅದಕ್ಕೆ ಕಾನೂನುಗಳು. ಉಕ್ರೇನ್ ಯುದ್ಧ ನಡೆಯುವಂಥ ಕಾಲದಲ್ಲಿ ಎಷ್ಟೋ ಬಾಡಿಗೆ ತಾಯಿಂದಿರು ದಾರಿಗೆ ಬಿದ್ದರು ಎಂಬುದಾಗಿ, ಬೀದಿಗೆ ಬಿದ್ದರು. ಯಾಕಂತೇಳಿದರೆ ಅವ್ರನ್ನ ಯಾರು ಬಾಡಿಗೆಗೆ ತೆಗೆದುಕೊಂಡಿದ್ರು ಮಗುವನ್ನು ಬೆಳೆಸಲಿಕ್ಕೆ, ಆ ಮಗುವನ್ನು ತಗೊಂಡು ಹೋಗಲಿಕ್ಕೆ ಆಗದ ಪರಿಸ್ಥಿತಿ ಆಯಿತು. ಈಗ ಅವರು ಆ ಮಗುವನ್ನು ನೋಡಿಕೊಳ್ಳತಕ್ಕಂಥ ಪರಿಸ್ಥಿತಿ ಬಂತು ಎಂಬುದಾಗಿ. ಅಂದರೆ ಮದುವೆ ಸಂಬಂಧಗಳು ಎಷ್ಟು ಹಾಳಾದಂಥ ರೀತಿಯಲ್ಲಿ ಅದರ ಮೂಲ ಉದ್ದೇಶ ದೇವರು ಇಟ್ಟಂಥ ವ್ಯವಸ್ಥೆಯಿಂದ ಹಾಳಾಗಿ ಅದು ದಾರಿ ತಪ್ಪಿ ಹಳಿ ತಪ್ಪಿ ಬಹಳ ಕೆಟ್ಟ ದಾರಿಗೆ ಹೋಗುವಂಥದ್ದು. ಒಬ್ಬೊಬ್ಬರಿಗೆ ಎಷ್ಟೋ ಹೆಂಡತಿಯರು, ಒಬ್ಬೊಬ್ಬರಿಗೆ ಎಷ್ಟೋ ಗಂಡಂದಿರು, ಏಕಕಾಲದಲ್ಲಿ ಅಲ್ಲ, ಬೇರೆ ಬೇರೆ ಕಾಲದಲ್ಲಿ. ಈ ರೀತಿಯಾದಂಥ ಒಂದು ಕೆಟ್ಟ ಸಂಪ್ರದಾಯ ಹಳೆ ಕಾಲದಲ್ಲಿ ಇತ್ತು. ಅದು ಈ ಕೊನೆ ಕಾಲದಲ್ಲಿ ಬರ್ತದೆ ಎಂಬುದಾಗಿ ಯೇಸು ಸ್ವಾಮಿ ಪ್ರವಾದನೆ ಮಾಡಿದರು. ಅದು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಇನ್ನು ಇದು ಬಹಳ ಪ್ರಬಲವಾಗಿ ಬರ್ತದೆ. ಬಹಳ ಎಲ್ಲ ಕಡೆ ಇದಕ್ಕೆ ಬೇಕಾದ ಕಾಯ್ದೆ ಕಾನೂನುಗಳು ಕೂಡ ಬರ್ತಾ ಇದ್ದಾವೆ. ಮದುವೆ ಆಗಬೇಕು ಅಂತ ಇಲ್ಲ, ಒಟ್ಟಿಗೆ ಇರ್ಬೋದು, ಸಹಬಾಳ್ವೆ ಮಾಡ್ಬೋದು, ಡೈವರ್ಸ್ ಕೊಡ್ಬೋದು. ಎಲ್ಲ ದೇಶಗಳಲ್ಲಿ ಈಗಾಗಲೇ ಕಾಯ್ದೆಗಳು ಬಂದಿದ್ದಾವೆ. ಕುಟುಂಬಕ್ಕೆ ಅರ್ಥವಿಲ್ಲ, ಕುಟುಂಬ ವ್ಯವಸ್ಥೆ ಅನ್ನುವಂಥದ್ದು ಬೇಡದ ವ್ಯವಸ್ಥೆ. ಒಂದು ಗಂಡ ಹೆಂಡತಿ 25 ವರ್ಷ 50 ವರ್ಷ ಒಟ್ಟಿಗೆ ಇದ್ದರೆ ಇವರು ಬುದ್ಧಿ ಇಲ್ಲದವರು ಎಂಬುದಾಗಿ ಹೇಳಿಕೊಳ್ಳುವಂಥ ಕಾಲ.
ಮಕ್ಕಳು ಬೀದಿಗೆ ಬೀಳುವಂಥ ಕಾಲ, ಗಂಡ ಗಂಡನ ದಾರಿ, ಹೆಂಡತಿ ಹೆಂಡತಿ ದಾರಿಗೆ ಹೋಗುವಂಥ ಕಾಲ, ಹೊಸ ಹೆಂಡತಿ ಹೊಸ ಗಂಡ. ನೋಡಿ, ಇದೆಲ್ಲ ಕೊನೆಯ ಕಾಲದ ಒಂದು ಟ್ರೆಂಡ್ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನೋಹನ ಕಾಲದಲ್ಲಿ ಇತ್ತು, ಅದು ಹೊಸ ರೂಪದಲ್ಲಿ ಈ ಕಡೆಯ ಕಾಲದಲ್ಲಿ ಮತ್ತೆ ನಮ್ಮ ಮುಂದೆ ಪ್ರತ್ಯಕ್ಷವಾಗಿ ಬಂದಿದೆ. ಇದನ್ನು ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಸಮೀಪವಾಗಿದೆ, ಕಡೆಯ ಕಾಲದ ಕಡೆಯ ದಿನಗಳಲ್ಲಿ ಇದ್ದೇವೆ. ಬಹಳ ಸ್ಪಷ್ಟವಾಗಿ ಪ್ರವಾದನೆ ನೆರವೇರ್ತಾ ಇದೆ ಎಂಬುದನ್ನು ನಮಗೆ ಗ್ರಹಿಸಿಕೊಳ್ಳಲಿಕ್ಕೆ, ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಇದನ್ನೆಲ್ಲ ನೋಡುವಾಗ ನಾವು ದೇವರು ನಮಗೆ ಕೊಟ್ಟಂಥ ಕುಟುಂಬಗಳಿಗಾಗಿ ದೇವರಿಗೆ ಸ್ತೋತ್ರ ಮಾಡ್ತಾ, ನಮ್ಮ ಕುಟುಂಬ ಸುಭದ್ರವಾಗಿ ನೆಲೆಗೊಂಡಿರುವುದಕ್ಕೆ, ಕರ್ತನಲ್ಲಿ ನೆಲೆಗೊಂಡಿರುವುದಕ್ಕೆ, ಮೂರು ಹುರಿಯ ಹಗ್ಗವಾಗಿ ನೆಲೆಗೊಂಡಿರುವುದಕ್ಕೆ, ನಮ್ಮ ತಲೆಮಾರುಗಳು ದೇವರ ಮಾರ್ಗದಲ್ಲಿ ಪರಿಶುದ್ಧ ಮಾರ್ಗದಲ್ಲಿ ನಡೆಯುವುದಕ್ಕೆ, ಅವರಿಗೆ ಒಳ್ಳೆಯ ಕುಟುಂಬ ಉಂಟಾಗುವುದಕ್ಕೆ, ಅವರ ಕುಟುಂಬಗಳು ಕರ್ತನಲ್ಲಿ ನೆಲೆಯೂರಿ ಭದ್ರವಾಗಿ ಸುರಕ್ಷಿತವಾಗಿರುವುದಕ್ಕೆ, ಒಂದು ಪರಿಶುದ್ಧ ಕುಟುಂಬವಾಗಿರುವುದಕ್ಕೆ ನಾವು ಪ್ರಾರ್ಥನೆ ಮಾಡೋಣ. ಕರ್ತನ ಬರೋಣ ಹತ್ತಿರವಾಗಿದೆ. ಕರ್ತನ ಬರೋಣಕ್ಕಾಗಿ ನಾವು ಸಿದ್ಧರಾಗೋಣ. ಆ ಯುಗದ ಸಮಾಪ್ತಿಯ ಕೊನೆಯ ಸಮಯಗಳಲ್ಲಿ ನಾವಿದ್ದೇವೆ ಎಂಬುದನ್ನು ಇದರ ಆಧಾರದಲ್ಲಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿ ದೇವಸೇವಕರು ಹೇಳಿದ ಹಾಗೆ ಕೌಟುಂಬಿಕ ಜೀವಿತ ಇವತ್ತು ಅದರ ಮೌಲ್ಯತೆಯನ್ನು ಕಡಿಮೆ ಮಾಡ್ತಾ ಬರ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಆ ಲೋಟನ ಕಾಲಘಟ್ಟದಲ್ಲಿ ಆದಂಥ ಸಂಗತಿ ಹಾಗೆ ಯೇಸುಸ್ವಾಮಿ ಹೇಳಿದ ಪ್ರವಾದನೆಯ ಹಾಗೆ ಈ ದಿವಸಗಳಲ್ಲಿ ಕೂಡ ಕಾಲಘಟ್ಟದಲ್ಲಿ ಆಗ್ತಾ ಇದೆ ಎಂಬುದಾಗಿ ದೇವಸೇವಕರು ಹೇಳಿದ ಹಾಗೆ ನಮ್ಮ ಕರ್ತನ ಬರೋಣ ಹತ್ತಿರವಾಗ್ತಾ ಇದೆ. ನಮ್ಮ ಕೌಟುಂಬಿಕ ಜೀವಿತದಲ್ಲಿ ನಮ್ಮ ಪರಿಶುದ್ಧತೆಯನ್ನು ಮತ್ತು ಕೌಟುಂಬಿಕ ಮೌಲ್ಯವನ್ನು ಎತ್ತಿ ಹಿಡಿಯುತ್ತಾ ಕ್ರಿಸ್ತನ ಬರೋಣಕ್ಕಾಗಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳು ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ಕೌಟುಂಬಿಕ ಜೀವಿತದಲ್ಲಿ ಮೌಲ್ಯತೆ ಕುರಿತಾಗಿ ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Pastor, praise Lord.
Praise the Lord.
ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.